Welcome back to my YouTube channel. ಇವತ್ತು ನಾನು ಬೆಳ ಬೆಳಗ್ಗೆನೆ ತಬಕ್ಸಿ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ತಬಕ್ಸಿ ಸೊಪ್ಪು ಮತ್ತು ಮೊಳಕೆ ಹುಳ್ಳಿಕಾಳು, ಒಂದು ಟೊಮೊಟೊ ಬೇಯೋದಕ್ಕೆ ಹಾಕಿಟ್ಟಿದ್ದೀನಿ. ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೆ. ಇಲ್ಲಿ ಮೆಣಸಿನ್ಕಾಯಿ, ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕಿಟ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ತೆಗ್ದಿಟ್ಟಿದ್ದೀನಿ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಬೇಕು. ಅವ್ರು ಕಟ್ಟಿರೋ ಮುದ್ದೆ, ನಾನು ಮಾಡಿರೋ ಸೊಪ್ಪಿನ ಸಾರು ಚೆನ್ನಾಗಿದ್ರಿ. ಹ್ಞೂ ಊಟ ಮಾಡೋಣ ಬನ್ನಿ, ಎಲ್ಲ ಊಟ ಮಾಡೋಣ. ಕೈ ನೋವ್ತಿದೆ ಗೈಸ್, ನಾವು ಊಟ ಮಾಡೋಕ್ಕೂ ಹೋಗ್ತಿಲ್ಲ. ವ್ಯಾಕ್ಸಿನ್ ಹಾಕ್ಸ್ಕೊಬರೋಣ ಹತ್ತು ತಿಂಗಳದು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಒಂಬತ್ತು ತಿಂಗಳದ್ದು ಹಾಕ್ಸ್ಬೇಕಿತ್ತು, ಒಂದು ತಿಂಗಳು ಲೇಟಾಗಿ ಹಾಕ್ಸಿದ್ರಿಂದ ಹತ್ತು ತಿಂಗಳದ್ದು ಹಾಕ್ಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ.
ನಿಮ್ಮಂಗೆ ಬೇರೆ ಜನ ಕಾಯ್ತಿರ್ತಾರೆ, ಅವ್ರು ನಮ್ಮನ್ನ ಕೇಳ್ತಾರೆ ಯಾಕೆ ಕಳ್ಸಿದ್ರಿ?
ಹಾ, ಪಾಪ ಬೆಳಗ್ಗೆನೆ ಎಲ್ಲಾರು ಬಂದಿರ್ತಾರೆ ನೋಡಿ, ಆರ್ಡರ್ ವೈಸ್ ಪ್ರಕಾರ ಕರೀತಾರೆ ಅದು.
ಮೇಡಮ್ ಅಕ್ಕ ಬೋಲಿ ಅಂತೆ.
ನಂಬರ್ ಹೇಳಮ್ಮ.
ಸಣ್ಣ
ಅಂತ ನಂಬರ್ ಹೇಳು. ಅವು ಎತ್ಬೇಡ ಫೋನ್.
ಜನ
ಯಾರು ಕೇಳ್ತಾ ಇರೋದು? ಕೃಷ್ಣವೇಣಿ ಆಯ್ತಪ್ಪ, ಆಯ್ತಾ? ಇನ್ನೂ ಆಗಿಲ್ವಾ? ನಾನು ಅದನ್ನೇ ಕೇಳಿದ್ದು, ಇಂಜೆಕ್ಷನ್ ಆಯ್ತಾ ಕೃಷ್ಣವೇಣಿ ಅಂತ. ಮಜ್ಜಿ ಬೋಂಡ ನನ್ನ ಮಗನೇ.
ಇಲ್ಲಿ ನಾನು ಈತ ಬಂದು ಕೂತಿದ್ದೀವಿ. ಅಲ್ಲಿ ವ್ಯಾಕ್ಸಿನ್ ಹಾಕ್ತಿದ್ದಾರೆ. ಜನ ಜಾಸ್ತಿ ಇದ್ರು ವ್ಯಾಕ್ಸಿನ್ ಹಾಕ್ಸೋರು ಮಕ್ಕಳು. ಅದಕ್ಕೆ ನಾನು ಈತ ಇಲ್ಲಿ ಇಂದಿರಾ ಕ್ಯಾಂಟೀನ್ ಹತ್ರ ಬಂದು ಕೂತ್ಕೊಂಡಿದ್ದೀವಿ. ನೋಡಿ, ನಾವಿವಾಗ ಇಂದಿರಾ ಕ್ಯಾಂಟೀನಿಂದ ಎದ್ದು ಬಂದ್ವಿ. ಇವಾಗ ವ್ಯಾಕ್ಸಿನ್ ಹಾಕ್ತೀವಿ ಅಂತ ಕರೆದ್ರು, ಅದಕ್ಕೆ ಎದ್ದು ಬಂದಿದ್ದೀವಿ. ಇವರು ಒಬ್ರದ್ದು ಹಾಕ್ದಂಗೆ ನಮ್ಮದೇ ಇರೋದು, ಅದಕ್ಕೆ ನಿಂತ್ಕೊಂಡಿದ್ದೀನಿ.
ಅಪ್ಪ, ಇಂಜೆಕ್ಷನ್ ನೆಕ್ಸ್ಟ್ ಗುರುವಾರ ಮಕ್ಳದು ಯಾವ
ಉಷಾ, ಒಂಬತ್ತು ಅಂತ ಹೇಳು, ಒಂಬತ್ತು ಅಂತ, ಒಂಬತ್ತು ಅಂತ ಹೇಳು.
ನಾನು ಎರಡು ತಂದಿದ್ದೀನಿ, ನಾನು ನಾಲ್ಕು ತಂದಿದ್ದೆ, ನಾಲ್ಕು ಮಾತ್ರ ಇದೆ. ನೀನು
ನಮ್ಮನ್ನ
ಆಯ್ತು.
ಪ್ರೆಗ್ನೆನ್ಸಿ
ಆಯ್ತು, ಆಯ್ತು.
ತಿಪ್ಪೆ ನಡೀತಾ ಜಾವು. ಕರೆಕ್ಟ್. ಕರೆಕ್ಟ್.
ಹಾಗೆ
ಎಲ್ಲ
ಯಾಕೆ ಸರಿ ಕೊಡಲ್ಲ? ಕುಲಗ ಹಾಕ್ತಾರಲ್ಲ ಇದ್ರಾಗೆ, ಕುಲಗ ಯಾಕೆ
ಅಜ್ಜಮ್ಮ, ಕುತ್ಕೊಳ್ಳಿ, ನಿಂತ್ಕೋಬೇಡಿ.
ಇದ್ರ ಇಂಜೆಕ್ಷನ್ ಬರೋದಿಲ್ಲ.
ಯಾರು ಕಾರಣ?
ಇಂಜೆಕ್ಷನ್ ಅಂದ್ರೆ ಬರೋದೇ ಇಲ್ಲ.
ಏನ್ ಹೆಸರು?
ಉಂಟು ಯಾಕೋ ಸುಸ್ತಾಯ್ತು
ಚಿಂಟು ಇಲ್ಲಿ. ಅಮ್ಮ ಕುತ್ಕೊಳ್ಳಿ. ಹಾ ಸರಿ, ಕುತ್ಕೊಳ್ಳಿ, ನಾನು ಕರಿತೀನಿ ಆಮೇಲೆ.
ಇಂಜೆಕ್ಷನ್ ಹಾಕದ್ ನಿಮ್ ನೋಡ್ಬೇಕಾ?
ಸುವರ್ಣ ಯಾರು? ಸುವರ್ಣ ನೀನು.
ತೂರ್ಸಿದಾರ ತಪ್ಪಿಗೆಲ್ಲ ನಿಮ್ಗೆ.
ಅಳುತ್ತಾ ಹೇಳಲ್ವ ಅಂತ ಏನಾಗ್ಬೇಕು ಅವ್ರ ಅಪ್ಪನ ಏನು?
ಏನಪ್ಪಾ? ಏನ್ ಇಂಜೆಕ್ಷನ್? ಹತ್ತು ವರ್ಷದ್ದು. ಎಷ್ಟು ಬೇಗ ಬರ್ತೀರಾ ನೀವು? ಯಾಕೆ ಇಷ್ಟೊಂದು ಲೇಟಾಗಿ ಬರ್ತೀರಾ? ಮನೇಲಿ ಕೆಲಸ ಎಲ್ಲ ಮಾಡ್ಬಿಟ್ಟು ಬರ್ಬೇಕಾ? ನಾವು ಕೆಲಸ ಮಾಡೋದು ಬೇಡ? ಹೋಗಿ ಮಾಡ್ಬೇಕಾ ಬೇಡವಾ? ಮಾಡ್ಬೇಕಲ್ವಾ? ಯಾಕೋ ಸೊಕ್ಕಿದ್ಯಾ? ಜ್ವರ ಬಂದಿದ? ಟ್ಯಾಬ್ಲೆಟ್ ಕೊಡ್ಸಿಲ್ಲ ನಿಮ್ಮಮ್ಮ? ಕುರ್ಕುರೆನೂ ಕೊಡ್ಸ್ಲಿಲ್ವಾ? ಏನ್ ಕೊಡ್ಸಿಲ್ಲ?
ಮೂರು ಇಂಜೆಕ್ಷನ್ ಕೊಟ್ಟಿದ್ದಾರೆ ಕೈಗೆ ಕಾಲಿಗೆ ಎಲ್ಲ. ನನ್ನ ಮಗ ಮನಿಕೊಂಬಿಟ್ಟು ಆಟ ಆಡ್ತಾಯಿದ್ದಾನೆ ನೋಡಿ ನೋಡಿ ಹೆಂಗೆ ಆಟ ಆಡ್ತಾನೆ. ಪಚ್ಚಳಲ್ಲ ಕೊಡಲಿ ಅಂತ ಕರ್ಕೊಬಂದಿದ್ದೀನಿ. ಹೆಂಗೆ ಆಟ ಆಡ್ತಿದ್ದಾಳೆ. ಬೇರೆ ಮಕ್ಕಳಾಗಿದ್ರೆ ಎಷ್ಟೊತ್ತು ಅಳ್ತಾ ಮಲ್ಕೊಂಡ್ಬಿಟ್ಟಿರೋರು. ಮಲ್ಕೊಳ್ಳೋದು ಬಿಟ್ಟು ಮೂರು ಇಂಜೆಕ್ಷನ್ ಹಾಕಿಸ್ಕೊಂಡು ನಮಗೇ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಎಷ್ಟು ಆರಾಮ್ಸೆ ಆಡ್ತಿದೆ ನೋಡಿ ಅದು. ನೋವಾಗಿಲ್ಲ ಮಗಳು ನಿಂಗದು? ಚೂಚಿ ಚುಚ್ಚಿದ್ದು ನಿಂಗೆ ನೋವು ಆಗಿಲ್ಲ? ಇತ್ತು ನೋವಾಗಿಲ್ಲ? ಓ ಏ ಚೂಚಿ ಚುಚ್ಚಿದ್ದು ನಿಂಗೆ ಚೂಚಿ ಚುಚ್ಚಿದ್ದು ನೋವು ಆಗಿಲ್ಲ? ಹಾ ನೋಡಿ ಇಲ್ಲೊಂದು ಹಾಕಿದ್ದಾರೆ, ಕಾಣಿಸ್ತಿದ್ಯಾ ನಿಮಗೆ? ಈಗ ಇದೆ, ತೋರಿಸಿ ನೋಡಿ. ಇದು ಇಲ್ಲೊಂದು ಹಾಕಿದ್ದಾರೆ, ಮತ್ತು ತೊಡೆಗೆ ಎರಡು ಹಾಕಿದ್ದಾರೆ ನೋಡಿ. ಇದೆ ಇದು ನೋಡಿ, ಇಲ್ಲೊಂದು ಹಾಕಿದ್ದಾರೆ. ಇಲ್ಲಿ ಈ ಕಡೆ ತೊಡೆಗೆ ಒಂದು ಹಾಕಿದ್ದಾರೆ, ತೋರಿಸ್ತೀನಿ ರೀ. ಚಿಕ್ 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 ಈ ಕಡೆ ತೊಡೆಗಲ್ಲ ಅನ್ಸುತ್ತೆ, ಕೈಗೆ ಹಾಕಿರೋದು ಇಲ್ಲೂ. ಹೌದು, ಇಲ್ಲೂ ಕೈಗೆ ಹಾಕಿದ್ದಾರೆ ನೋಡಿ. ಏಯ್ ಅಬ್ಬಿ ನೋಡಿ, ಇದು ಎರಡು ಕೈಗೆ ಒಂದು ಕಾಲ್ಗೆ ಹಾಕಿದ್ದಾರೆ. ನನ್ನ ಮಗ ಮಲ್ಕೊಳ್ಳೋದು ಬಿಟ್ಟು ಎಷ್ಟು ಆರಾಮ್ಸಿದೆ ನೋಡಿ ನೋಡಿ. ಚೂಚಿ ಮಾಡೋದು ನೋವಾಗಿಲ್ಲ ನಿಂಗೆ? ಚೂಚಿ ತೊಡ್ಚಿರಲ್ಲ, ನೋವಾಗಿಲ್ಲ? ಹತ್ಲು ಅಲ್ಲಿ ಸಖತ್ ಜೋರಾಗಿ ಹತ್ಲು, ನನಗೆ ಹೊಟ್ಟೆಗೆಲ್ಲ ಹುರಿದೋಯ್ತು. ಆದರೂ ಹಾಕಿಸ್ಬೇಕಲ್ವಾ? ಒಂಬತ್ತು ತಿಂಗಳಿಗೆ ಹಾಕಿಸ್ಬೇಕಿತ್ತು, ಹನ್ನೊಂದು ತಿಂಗಳಲ್ಲಿ ಹಾಕ್ಸಿದ್ದೀನಿ ಕರ್ಕೊಂಡೋಗಿ ನಾನು. ಐ ಚಣವ ಸಣ್ಣವ ಹೇ ಹಾಗೆ ನಾನು ಇದು ಸ್ವಲ್ಪ ಶೋಲ್ಡರು ಪೇಯ್ನ್ ಇತ್ತಲ್ವ, ಅದಕ್ಕೆ ಇಂಜೆಕ್ಷನ್ನ ತೊಗೊಂಬಂದೆ. ನನ್ನ ಕೈಲಿ ಆಗ್ತಾಯಿರಲಿಲ್ಲ, ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ. ಪಾತ್ರೆ ಎಲ್ಲ ತೊಳಿಬೇಕು, ನೆಲ ಒರೆಸ್ಬೇಕು, ಕಸ ಹೊಡಿಬೇಕು, ಆಗ್ತಾಯಿಲ್ಲ. ಇವಳಿಗೆ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಇಟ್ಕೊಂಡಿದ್ದೀನಿ, ನಂಗೊಂದು ಕಡೆ ಪೇಯ್ನು ಆದರೂ ಹಾಕಿಸ್ಕೊಂಬಂದೆ. ನಾನು ಸ್ವಲ್ಪ ಇಂಜೆಕ್ಷನ್ ತೊಗೊಬಂದಿದ್ದೀನಿ. ಇವಳು ಮಲ್ಕೊಂಡ್ರೆ ಅವಳು ಮಲ್ಕೊಂಡ್ರೆ ನಾನು ಸಹ ಮಲ್ಕೊಂಡ್ಬಿಡ್ತೀನಿ, ಅಷ್ಟು ಪೇಯ್ನ್ ಇದೆ ನನಗೆ. ಇಷ್ಟು ಏನು ಗೊತ್ತಾ, ಇಲ್ಲಿಂದ ನೋವ್ತಿದೆ, ಇಲ್ಲಿಂದ ಇಲ್ಲಿವರೆಗೂ ನೋವ್ತಿದೆ. ಏನು ಮಾಡೋದು, ಸಖತ್ ಪೇಯ್ನ್ ಇದೆ ಇದು. ನಮ್ಮನೆಯವ್ರ ಪಾಪ ಮೂವೆಲ್ಲ ಹಚ್ಚಿ ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಅಂತ ನೋಡಿದ್ರು, ಕಡಿಮೆ ಆಗಿಲ್ಲ. ಅದಕ್ಕೆ ಹಾಗೆ ಹೋಗಿದ್ವಲ್ಲ, ಹಾಗೆ ನಾನು ಇಂಜೆಕ್ಷನ್ನ ತೊಗೊಂಡು ಬಂದೆ. ನೋಡಿ ಯಾವ ರೀತಿ ಹಿಂಸೆ ಕೊಡ್ತಾಳೆ ನೋಡಿ. ಈ ರೀತಿ ಹಿಂಸೆ ಕೊಟ್ಟರೆ ಯಾರು ಇರ್ತಾರೆ ಹೇಳಿ? ಮಾ ಬಿಡಕ್ಕೆ ಹೋದ್ಲಾ? ಅಮ್ಮ ಅಪ್ಪ ನೋಡಿ ಕೂದಲು ಹಿಡ್ಕೊಂಡು ಎಳಿತಾನೆ ಇದ್ದಾಳಪ್ಪ. ಅವಳಿಗೆ ಅದೇನು ಖುಷಿ ನೋಡಿ ನೋಡಿ ನೋಡಿ. ಅವಳ ಖುಷಿಗೆ ಪಾರವಿಲ್ಲ. ಹಾಕಿಸ್ಕೊಂಬಂದಿರೋ ಮಗು ಇದ್ದಂಗಿದ್ದಾಳ, ಕೂದಲೆಲ್ಲ ಕೀಳ್ತಾ ಇದ್ದಾಳೆ ನಂದು. ಅಮ್ಮ ಏಯ್ ಕೂದಲು ಕೀಳಕ್ಕೆ ಬರ್ತಾ ಇದ್ದಾಳೆ ಗೈಸ್ ಅವಳು. ಇವಾಗ ಕೂದಲು ಕೀಳ್ಬೇಕು ನಂದು. ಆ ನೋಡಿ ನೋಡಿ ಹೆಂಗೆ ಕಿತ್ತಾಕ್ತಾಳೆ. ಅಮ್ಮ ಅಪ್ಪ ಅಮ್ಮ ನೋಡ ಇಲ್ಲಿ ನನ್ನ ನಾಗವಲ್ಲಿ ಮಾಡೋಕೆ ಬಿಟ್ಟಿದ್ದಾಳೆ ಗೈಸ್. ಅವಳ ಖುಷಿ ನೋಡಿ, ಅವಳ ಮುಖದಲ್ಲಿರೋ ಖುಷಿ ನೋಡಿ. ಅಮ್ಮ ಅಪ್ಪ ಅಮ್ಮ ಬಿಡ.
ಓಯ್ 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 ಅಮ್ಮ ಬಿಡ ಕಪ್ಪ ಒಯ್ದಾಡ್ತಿದ್ದೀವಿ ಗೈಸ್ ನಾನು ನನ್ನ ಮಗಳು. ಹೆಂಗೆ ಕೇಳ್ತಿದ್ದಾಳೆ ನೋಡಿ ಈತ ನನ್ನ ಕೂದಲು ಕಣ್ಣೆಲ್ಲ ಕಿತ್ತಾಕ್ತಾಳೆ, ಮೂಗೆಲ್ಲ ಕಿತ್ತಾಕ್ತಾಳೆ. ಅವಳ ಖುಷಿ ನೋಡಿ ಒಂದ್ಸಲ ನೀವು ಹಂಗೆ. ಅಪ್ಪ ಅಪ್ಪ ಆ ಆ ನೋಡಿದ್ರಲ್ಲ ಗೈಸ್, ಇಂಜೆಕ್ಷನ್ ಹಾಕಿಸ್ಕೊ ಬಂದಿರೋದು. ಇಂಜೆಕ್ಷನ್ ಹಾಕಿಸ್ಕೊ ಬಂದವಳೆ ಅನ್ನೋ ಸಿಟ್ಟಿಗೆ ನನ್ನ ಕೂದಲೆಲ್ಲ ಕಿತ್ತು ಕಿತ್ತು ಬಿಸಾಕ್ತಾಳೆ ನೋಡಿ. ಕಣ್ಣ ಮುಚ್ಚಲೆ ಆಡ್ತಾಳೆ ನೋಡಿ ಅವಳು. ಗೋ ಗಗ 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 ಗಗ್ಗ ಆಡ್ತಾಳೆ ನೋಡಿ ಗೈಸ್. ಇಂಜೆಕ್ಷನ್ ಹಾಕಿಸ್ಕೊಂಡು ಗಗ್ಗ ಆಡ್ತ ಗಗ್ಗ ಗಗ್ಗ ನೋಡಿ. ನನ್ನ ಮೊಬೈಲ್ ಇಟ್ಕೊಂಡು ಇಷ್ಟೊತ್ತು ಆಡ್ತಾಯಿದ್ಲು. ನಿಮಗೆ ತೋರ್ಸೋಣ ಅಂತ ಕ್ಯಾಮ್ರಾ ಇಟ್ಕೊಂಡ್ರೆ ನೋಡಿ ಏನು ಡೌ ಮಾಡ್ತಾಳೆ ನೋಡಿ. ಅವಳ ಆಟಗಳನ್ನ ನೋಡ್ತಾ ಇರಿ, ನೀವು ನೋಡಿ ಎಂಜಾಯ್ ಮಾಡಿ. ಓ ನೋಡಿ ಟೋಬಲ್ ಎಸ್ತಿದ್ಲು ನೋಡಿ. ಈಗ ಅಷ್ಟೇ ಗೈಸ್ ಅವಳು. ನೋಡಿ ಫೋನ್ ತೊಗೊಂಡ್ಲು ಇವಾಗ. ಏಯ್ ಕೊಡು ನನ್ನ ಫೋನು, ಬೈತೀನಿ ನೋಡಿ ಹೆಂಗೆ ಹೇಳ್ತಾಳೆ. ಬುದ್ಧಿ ಇಲ್ಲ ನಿಂಗೆ? ಓ ಮುಚ್ಚು ಬಾಯ್. ನೋಡಿ ಸುಮ್ಮನೆ ಹಿಂಗೆ ಟಚ್ ಮಾಡ್ತೀನಿ, ಏನು ಆ್ಯಕ್ಟಿಂಗ್ ಮಾಡ್ತಾಳೆ. ಅವರು ಹೇರ್ ಕಟ್ನ ಮಾಡಿಸ್ಕೊಂಬಂದಿದ್ದಾರೆ. ಎಲ್ಲಿ ತೋರಿಸು ಹೆಂಗೆ ಕಾಣಿಸ್ತಿದ್ದಾರೆ ನೋಡಿ. ಬೆಳಗ್ಗೆ ಈ ಗುಳ್ಳೆ ನಾನೇ ಕಿತ್ತಾಕಿದ್ದು. ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡಿ ಅವರು.
ಚೆನ್ನಾಗಿ ಚೆನ್ನಾಗಿ, ಸೂಪರ್ ಸೂಪರ್. ಸ್ನಾನ ಮಾಡೋಗಿ. ಹಾಗೆ ಬೇಕ್ರಿಗೆ ಹೋಗಿ ಅಂತಂದರೆ ಕೇಕ್ ತೊಗೊಂಡಿದ್ದಾರೆ, ಕೇಕ್. ನಾನು ಡಯಟ್ ಅಲ್ವಾ, ತಿನ್ನಲ್ಲ.
ನೋಡಿ, ಇವಾಗ ಹುಳಿ ಸಾಂಬಾರು ಮಾಡೋಣ, ಹಾಗಲಕಾಯಿ ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗಲಕಾಯಿ ಎಲ್ಲ ಸಣ್ಣದಾಗಿ ಹಚ್ಚಿಟ್ಟಿದೆ ಸೈಡಲ್ಲಿ. ಈಗ ಇದಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಸಾಂಬಾರು ಪುಡಿ, ಖಾರದ ಪುಡಿ, ಹುಣಸೆಹಣ್ಣು ಎಲ್ಲ ಹಾಕ್ಬಿಟ್ಟು ರುಬ್ಕೋಬೇಕು. ನೋಡಿ, ಹಚ್ಚಿಟ್ಟಿದ್ದೀನಿ ನೋಡಿ, ಎಲ್ಲ ಚಿಕ್ಕದಾಗಿ ಹಚ್ಬಿಟ್ಟು ಹಾಗಲಕಾಯಿನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಿಧಾನಕ್ಕೆ ರೋಸ್ಟ್ ಆಗೋ ಥರ ಹುರ್ಕೋತೀನಿ. ಜಾಸ್ತಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಕಹಿ ಬರಲ್ಲ ಅಷ್ಟು. ಮತ್ತು ಹುಣಸೆ ಹುಳಿ ಹಾಕ್ಬಿಟ್ಟು ಹುರ್ಕೋತಾರೆ, ಆವಾಗಲೂ ಸಹ ಕಹಿ ಬರಲ್ಲ. ಉಪ್ಪು ಹಾಕ್ಬಿಟ್ಟು ಹುರಿಯೋರು ಉಪ್ಪು ಹಾಕ್ಬಿಟ್ಟು ಹುರಿತಾರೆ, ಕಹಿ ಬರಲ್ಲ. ನಾನೇನು ಹಾಕಿ ಹುರಿಯೋದಿಲ್ಲ, ಬರೀ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಾಮೂಲಿ ಹಾಗಲಕಾಯಿ ಸಣ್ಣಗೆ ಹಚ್ಕೊಂಡಿರ್ತೀನಲ್ವ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋತೀನಿ. ಹುರ್ಕೊಂಡಿದ್ದಾಯಿತು. ಇವಾಗ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಈ ಮಸಾಲೆನ ಸಾಸಿವೆ ಮತ್ತು ಕರಿಬೇವು, ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸಾಸಿವೆ ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಮಾಡಿಟ್ಕೊಂಡು ಒಗ್ಗರಣೆ ಮಾಡಿಟ್ಕೊಂಡಿರ್ತೀವಲ್ವ, ಅದೇ ಕುಕ್ಕರ್ಗೆ ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಇತ್ತಲ್ವ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇವಾಗ ಮಸಾಲೆ ಎಲ್ಲ ಸೇರಿಸ್ತಾ ಇದ್ದೀನಿ. ಮಸಾಲೆ ಸೇರಿಸಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನನಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೀರನ್ನ ಹಾಕ್ಕೋತೀನಿ. ಜಾಸ್ತಿ ಗಟ್ಟಿ ಬೇಕು ಅಂದರೆ ಜಾಸ್ತಿ ಗಟ್ಟಿಗೆ, ಇಲ್ಲ ತೆಳುವಾಗೆ ಇರಲಿ ಅಂತಂದರೆ ತೆಳು, ಮೀಡಿಯಮ್ ಬೇಕು ಅಂದರೆ ಮೀಡಿಯಮ್ಮು. ಈಗ ನೋಡಿ, ನಾನು ಈ ಅದಕ್ಕೆ ನೀರನ್ನ ಹಾಕ್ಕೊಂಡಿದ್ದೀನಿ. ಇತ್ತ ಜಾಸ್ತಿನೂ ಇಲ್ಲ, ಇತ್ತ ಜಾಸ್ತಿ ತೆಳುನೂ ಇಲ್ಲ, ಇತ್ತ ತೀರಾ ಕಡಿಮೆನೂ ಇಲ್ಲ, ಒಂದು ಮೀಡಿಯಮ್ಮಾಗಿರಬೇಕು ಅಂತೇಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ತೊಗರಿಬೇಳೆನ ತೊಳೆದು ಸೇರಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಹಚ್ಚಿಟ್ಕೊಂಡಿದ್ವಲ್ವ ಹಾಗಲಕಾಯಿ, ಅದನ್ನು ಹಾಕಿದ್ದೀನಿ ನೋಡಿ. ಹುರಿದಿಟ್ಕೊಂಡಿದ್ವಲ್ಲ ಆ ಹಾಗಲಕಾಯಿನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಮುದ್ದೆ ಹಾಗಲಕಾಯಿ ಸಾಂಬಾರು ಸೌತೆಕಾಯಿನ ತೊಗೊಂಡಿದ್ದೀನಿ ಸಂಜೆ ಊಟಕ್ಕೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.